ಚಿತ್ರದುರ್ಗ ಗಂಡು ಮೆಟ್ಟಿನ ನೆಲ, ಕರ್ನಾಟಕದ ಐತಿಹಾಸಿಕ ಮಹತ್ವದ ಸ್ಥಳ, ಮದಕರಿ ನಾಯಕನಂತಹ ಸ್ವಾಭಿಮಾನಿಗೆ ಜನ್ಮವಿತ್ತ ಭೂಮಿ. ಇಂದು ರಾಜ್ಯ ಮತ್ತು ರಾಷ್ಟ್ರಮಟ್ಟದಲ್ಲಿ ಪ್ರಜ್ವಲಿಸುತ್ತಿರುವ ರಾಜಕೀಯ ಕಿರಣ ಸಿದ್ದವನಹಳ್ಳಿ ನಿಜಲಿಂಗಪ್ಪನವರ ಕ್ಷೇತ್ರವೂ ಇದೆ. ನಿಜಲಿಂಗಪ್ಪನವರು ಚಿತ್ರದುರ್ಗಕ್ಕೆ ಕಾಲಿಟ್ಟದ್ದು 12ನೇ ವಯಸ್ಸಿನಲ್ಲಿ. ವಿದ್ಯಾಭ್ಯಾಸದ ನಂತರ ವಕೀಲು ವೃತ್ತಿ ಮತ್ತು ರಾಜಕೀಯ ಜೀವನ ಆರಂಭವಾದದ್ದೂ ಇಲ್ಲೇ. ಹಲವಾಗಲು ಬಳ್ಳಾರಿ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಒಂದು ಹಳ್ಳಿ. ತಂದೆ ಅಡವಿಯಪ್ಪ, ತಾಯಿ ನೀಲಮ್ಮ. ನಿಜಲಿಂಗಪ್ಪನವರು ಹುಟ್ಟಿದ್ದು ಈ ಮನೆಯಲ್ಲಿ 1902ರ ಡಿಸೆಂಬರ್ 10ರಂದು. ಕಲ್ಲೇಶ್ವರನ ಗುಡಿಯಲ್ಲಿ ಪ್ರಾಥಮಿಕ ಶಿಕ್ಷಣ, ನಂತರ ದಾವಣಗೆರೆಗೆ ಪ್ರಯಾಣ. ಮುಂದಿನ ಜೀವನ ಚಿತ್ರದುರ್ಗದಲ್ಲಿ. ನಿಜಲಿಂಗಪ್ಪನವರು ತಮ್ಮ ಬಾಲ್ಯವನ್ನು ಹೀಗೆ ಜ್ಞಾಪಿಸಿಕೊಳ್ಳುತ್ತಾರೆ.
ನಮ್ಮ ತಂದೆ ನಾನು 5 ವರ್ಷ ವಯಸ್ಸಿದ್ದಾಗ ತೀರೋಗ್ಬಿಟ್ರು. ಅವ್ರ ಸಾಹಸವೇ ನನಗಿಲ್ಲ. ಅವರು ಸಾಯೋದಕ್ಕೆ ಕೆಲವು ಗಂಟೆಗಳ ಮುಂಚೆ ಮಲಗಿದ್ದಾಗ ನೋಡಿದ್ದೆ ನಾನು ಅಷ್ಟೇ. ಆನಂತರ ನಮ್ಮ ತಾಯಿ ಬಹಳ ಸ್ವತಂತ್ರ ಪ್ರಿಯಳು, ಏನು ಆಸ್ತಿ ಇರಲಿಲ್ಲ. ತಾಯಿ ತಂಗಿ ಅವ್ರು ಕರ್ಕೊಂಡು ಹೋಗಿ ನಮ್ಮನ್ನು ಸಾಕಿದ್ರು. ಅದು ದೊಡ್ಡ ಸಂಸಾರ, ಅವ್ರದ್ದು ಸಿದ್ದನಹಳ್ಳಿಯವ್ರ ಸಂಸಾರ ಅಂತ ಹೇಳಿ. ಅವ್ರ ಮನೆಯಲ್ಲಿದ್ದರಿಂದ ಸಿದ್ದನಹಳ್ಳಿ ನಿಜಲಿಂಗಪ್ಪ ಅಂತ ಬಂತು.
ಪ್ರೌಢಶಿಕ್ಷಣದ ಅವಧಿಯಲ್ಲೇ ನಿಜಲಿಂಗಪ್ಪನವರು ರಾಜಕೀಯ ಪ್ರಭಾವಕ್ಕೆ ಒಳಗಾದರು.
ನಾ ಹೈಸ್ಕೂಲ್ನಲ್ಲಿದ್ದಾಗ ಆನಿ ಬೆಸೆಂಟ್ ಅಂತ ಇದ್ರು. ಆನಿ ಬೆಸೆಂಟ್ ಅವ್ರದ್ದು ಅರೆಸ್ಟ್ ಆಯ್ತು. ಆಕೆ ಹೋಮ್ ರೂಲ್ ಲೀಗ್ ಅಂತ ಹೇಳಿ ಹೋಮ್ ರೂಲ್ ಬೇಕು ಇಂಡಿಯಾಕ್ಕೆ ಅಂತ ಹೇಳಿ ಹೊಡೆದಾಡ್ತಾ ಇದ್ಲು ಆನಿ ಬೆಸೆಂಟ್. ಆಕೆ ಒಂದು ಪೇಪರು ಎಡಿಟ್ ಮಾಡ್ತಾ ಇದ್ಲು, ನ್ಯೂ ಇಂಡಿಯಾ ಅಂತಲೇ. 1921 ಅಷ್ಟೊತ್ತಿಗೆನೆ ಗಾಂಧಿ ಪ್ರಭಾವ ಜಾಸ್ತಿ ಆಗ್ತಾ ಇತ್ತು. ಅವನ್ನೆಲ್ಲ ಓದಿ ನನ್ನ ಮೇಲಂತೂ ಬಹಳ ಪರಿಣಾಮ ಆಯ್ತದು. 1921ನಿಂದಲೇ ಅವ್ರ ಕಡೆ ಮನಸ್ಸು ಒಲೀತು. ಆವತ್ತಿನಿಂದ ನಾನು ಖಾದಿ ಹಾಕೋಕೆ ಶುರು ಮಾಡಿದೆ. 21ನಿಂದ 23ನಲ್ಲಿ ಎನ್ರೋಲ್ ಆದೆ ಕಾಂಗ್ರೆಸ್ಗೆ. My political life began September 1939.
39ನಲ್ಲಿ ಸತ್ಯಾಗ್ರಹ ಮಾಡಬೇಕು ಅಂದಾಗ ನಾವು ಏನು ಮಾಡಿದ್ವಿ, ಚಿತ್ತೂರು ಡಿಸ್ಟ್ರಿಕ್ಟ್ನಲ್ಲಿ ಅಲ್ಲಿವರೆಗೆ ಏನು ಮಾಡ್ತಿದ್ವಿ, 39 ಆರ್ಟಿಕಲ್ ಸೆಕ್ಷನ್ 39 ಪ್ರಕಾರ ಇದನ್ನ ಹಾಕ್ತಾ ಇದ್ರು, ಪ್ರೊಹಿಬಿಟರಿ ಆರ್ಡರ್ಸ್. ಅದನ್ನ ಡಿಸೋಬೆ ಮಾಡಿ ಜೈಲ್ಗೆ ಹೋಗ್ತಿದ್ವಿ. ನಾವು ಯೋಚನೆ ಮಾಡಿದ್ವಿ ಏನು ಅಂದ್ರೆ, ವಾಸುದೇವರಾವ್ ಅಂತ ಇದ್ರು, is an old ಇದು ಸೇವಾದಳ ಮೆಂಬರು, ಹಾರ್ಡಿಕರ್ ಶಿಷ್ಯ. ನಾವೆಲ್ಲ ಯೋಚನೆ ಮಾಡಿ, I the president, he was secretary district Congress ಕಮಿಟಿಗೆ ಮಾಡಿ, ನಾವು we must take law into our own hands, we must break the law ಅಂತ ಡಿಸೈಡ್ ಮಾಡಿ ಈ ಫಾರೆಸ್ಟ್ ಸತ್ಯಾಗ್ರಹ ಈಚಲ್ ಮರ ಕಡಿಯೋದು ಅಂತ ಅಲ್ಲಿ ಶುರು ಮಾಡಿದ್ವಿ. ಫಸ್ಟ್ ಟೈಮ್ ಸ್ಟೇಟ್ನಲ್ಲಿ ಇಲ್ಲಿ ಶುರು ಮಾಡಿದ್ವಿ.
ಸ್ವಾತಂತ್ರ್ಯ ಚಳವಳಿಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡ ನಿಜಲಿಂಗಪ್ಪನವರು ಕರ್ನಾಟಕ ಏಕೀಕರಣದಲ್ಲಿ ವಹಿಸಿದ ಪಾತ್ರ ಅನನ್ಯವಾದುದು. 1947ರಲ್ಲಿ ಸ್ವಾತಂತ್ರ್ಯ ಬಂದ ನಂತರ ಏಕೀಕರಣದ ಹೋರಾಟ ತೀವ್ರ ಸ್ವರೂಪ ತಾಳುತ್ತದೆ. ನಾಡಿನ ಅನೇಕ ಸೃಜನಶೀಲರೊಂದಿಗೆ, ಸಾಹಿತಿಗಳೊಂದಿಗೆ ನಿಜಲಿಂಗಪ್ಪನವರು ಭಾಷಾವಾರು ಪ್ರಾಂತ ರಚನೆಗೆ ತಮ್ಮನ್ನು ತಾವು ತೊಡಗಿಸಿಕೊಂಡರು.
ಕರ್ನಾಟಕ ಎಷ್ಟೊಂದು ವಿಭಾಗ ಆಗೋಗ್ಬಿಟ್ಟಿದೆ. 18 ಸಂಸ್ಥಾನಗಳು, ಮೈಸೂರು, ಕೊಡಗು, ಹೈದರಾಬಾದ್ನಲ್ಲೂ ಅಷ್ಟು, ಮದ್ರಾಸ್ನಲ್ಲೂ ಅಷ್ಟು, ಬೊಂಬೆ, ಹೀಗೆಲ್ಲ ಇರೋದಾಗಿದೆ. ಎಲ್ಲ ಒಟ್ಟಾದರೆ ಚೆನ್ನಾಗಿ ಆಗ್ತದೆ, ಜನಗಳು ಮುಂದಕ್ಕೆ ಬರ್ತಾರೆ, ಸುಖವಾಗಿರ್ತಾರೆ, ಎಲ್ಲ ದೃಷ್ಟಿಯಿಂದಲೂ ಒಳ್ಳೆ ಒಳ್ಳೆ ರಾಜ್ಯನೂ ಆಗ್ತದೆ. ಆಮೇಲೆ 46ರಿಂದ ಈಚೆಗೆ ಈ ಕರ್ನಾಟಕ ಆಗಬೇಕು ಅನ್ನೋ ಬಗ್ಗೆ ಸ್ವಲ್ಪ ಹೆಚ್ಚು ಪ್ರಯತ್ನ ನಡೀತು. ಆಗೇನಾಗಿತ್ತು ಅಂದರೆ, ಮೈಸೂರು ಕಾಂಗ್ರೆಸ್ ಇತ್ತು ಕರ್ನಾಟಕದಲ್ಲಿ. ಮೈಸೂರು ಕಾಂಗ್ರೆಸ್, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿಯಲ್ಲಿ ಮೈಸೂರು ಸೇರಿತ್ತು. ಆಗ ನಾನು ಪ್ರೆಸಿಡೆಂಟ್ ಆದ್ಮೇಲೆ ನನ್ನ ಜೂರಿಸ್ಡಿಕ್ಷನ್ ಇತ್ತು. ಅದಲ್ಲದೆ ಇದೇ ಒಂದು ಬೇರೆ ಇದೂ ಆಗಿತ್ತು, ಮೈಸೂರು ಕಾಂಗ್ರೆಸ್ ಅಂತ ಒಂದಿತ್ತು.
1956 ನವೆಂಬರ್ 1ರಂದು ವಿಶಾಲ ಕರ್ನಾಟಕದ ಉದಯವಾಯಿತು. ಅಂದೇ ನಿಜಲಿಂಗಪ್ಪನವರಿಂದ ಏಕೀಕೃತ ಕನ್ನಡ ನಾಡಿನ ಪ್ರಥಮ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ. SN ಎಂದೇ ಜನಪ್ರಿಯವಾಗಿರುವ ನಿಜಲಿಂಗಪ್ಪನವರು 1958ರಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಮತ್ತೆ 1962ರಲ್ಲಿ ಮುಖ್ಯಮಂತ್ರಿಯಾಗಿ ಆಯ್ಕೆಯಾದದ್ದು ಅವರ ಜನಪ್ರಿಯತೆಗೆ ಸಾಕ್ಷಿ. ರೈತನೇ ದೇಶದ ಬೆನ್ನೆಲುಬು ಎಂಬ ಗಾಂಧೀಜಿಯವರ ಮಾತನ್ನು ನಿಜಲಿಂಗಪ್ಪನವರು ಕೃತಿಗಿಳಿಸಿದರು. ಅವರ ಅಧಿಕಾರಾವಧಿಯಲ್ಲಿ ನೀರಾವರಿ, ವಿದ್ಯುತ್ ಮತ್ತು ಕೃಷಿ ಕ್ಷೇತ್ರಗಳಿಗೆ ವಿಶೇಷ ಆದ್ಯತೆ ದೊರೆಯಿತು. ನಿಜಲಿಂಗಪ್ಪನವರ ಕಾಲದಲ್ಲಿ ಆಗಿರುವ ಶರಾವತಿ ಯೋಜನೆ ನಮ್ಮ ನಾಡಿನ ಹೆಮ್ಮೆಯ ಸಾಧನೆ. ಕೃಷ್ಣಾ ಮೇಲ್ದಂಡೆಯಂತಹ 6 ಬೃಹತ್ ನೀರಾವರಿ ಯೋಜನೆಗಳು ಅವರ ಅಧಿಕಾರಾವಧಿಯಲ್ಲಿ ರೂಪುಗೊಂಡವು. ಕಾವೇರಿ ನೀರು ತಂದು ಬೆಂಗಳೂರು ನಗರದ ನೀರಿನ ಬವಣೆಯನ್ನು ನೀಗಿದ ಶ್ರೇಯಸ್ಸು ನಿಜಲಿಂಗಪ್ಪನವರಿಗೆ ಸಲ್ಲುತ್ತದೆ. ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ವೃದ್ಧ ಕೃಷಿ ಕಾರ್ಮಿಕರಿಗೆ ಪಿಂಚಣಿ ಯೋಜನೆ ಆರಂಭಿಸಿದವರು ನಿಜಲಿಂಗಪ್ಪನವರು.
ನಿಜಲಿಂಗಪ್ಪನವರು ಯಾರನ್ನೇ ಭೇಟಿ ಮಾಡಲಿ, ರಾಜ್ಯ ಮತ್ತು ರಾಷ್ಟ್ರದ ಕ್ಷೇಮಾಭ್ಯುದಯದ ಬಗ್ಗೆ ತೀವ್ರ ಚಿಂತನೆ ಮಾಡುತ್ತಿದ್ದರು. ಸ್ಥಳೀಯ ಸಂಪನ್ಮೂಲಗಳ ಬಳಕೆಯ ಬಗ್ಗೆ ನಿಜಲಿಂಗಪ್ಪನವರಿಗೆ ತಮ್ಮದೇ ಆದ ವಿಚಾರಗಳಿವೆ. ಅವಿಭಾಜ್ಯ ಕಾಂಗ್ರೆಸ್ಸಿನ ಪ್ರಥಮ ಅಧ್ಯಕ್ಷರಾದ ಕನ್ನಡಿಗರು ನಿಜಲಿಂಗಪ್ಪನವರು. ಹಲವಾರು ಖ್ಯಾತರು, ಗಣ್ಯರು ಅಧ್ಯಕ್ಷರಾಗಿ ನಡೆಸಿಕೊಂಡು ಬಂದಿದ್ದ ಏಕೀಕೃತ ಕಾಂಗ್ರೆಸ್ಸಿನ ಕೊನೆಯ ಅಧ್ಯಕ್ಷರಾಗಿ ಅವರ ಹೆಸರು ಇತಿಹಾಸವಾಗಿದೆ. 1969ರಲ್ಲಿ ಕಾಂಗ್ರೆಸ್ ಇಬ್ಬಾಗವಾದಾಗ ನಿಜಲಿಂಗಪ್ಪನವರು ಸಂಸ್ಥಾ ಕಾಂಗ್ರೆಸ್ಸಿನಲ್ಲೇ ಉಳಿದರು. ಕೌಟುಂಬಿಕ ಜೀವನಕ್ಕಷ್ಟೇ ಅಲ್ಲ, ಸಾಮಾಜಿಕ ಜೀವನ, ಸ್ವಾತಂತ್ರ್ಯ ಹೋರಾಟ ಎಲ್ಲದಕ್ಕೂ ಪತ್ನಿ ಮುರಿಗೆಮ್ಮನವರು ಬೆನ್ನೆಲುಬು. ನಿಜಲಿಂಗಪ್ಪನವರು ಅದನ್ನು ಇಂದಿಗೂ ಮರೆತಿಲ್ಲ.
ಬೆಳಗಿನ ಜಾವ 4:30-5 ಗಂಟೆಗೆ ಬಂದು ಟ್ಯಾಪ್ ಮಾಡಿದ್ರು ಮನೆಗೆ. ಆಮೇಲೆ ಕೇಳಿದೆ ನಾನು ಹೆಂಡ್ತಿನ, ನಾನೀಗ ಜೈಲಿಗೆ ಹೋಗ್ತೀನಿ, ಶಿಕ್ಷೆ ಆಗ್ತದೆ, ನಿನಗೆ ತೊಂದರೆ ಬರ್ತದೆ. ಅದಕ್ಕೆ ನನ್ನ ಹೆಂಡತಿ ಹೇಳಿದ್ಲು, ನೀವು ಗಾಂಧಿ ಪರೀಕ್ಷೆ ಕಟ್ಟಿದ್ದೀರಿ, ಅದರಲ್ಲಿ ಪಾಸ್ ಆಗಬೇಕು ಅನ್ನೋ, ಗಾಂಧಿ ಪರೀಕ್ಷೆಯಲ್ಲಿ ಪಾಸ್ ಆಗಬೇಕು ಅಂತ. ಆ ಒಂದು ವಾಕ್ಯ ಬಹುಶಃ ನನ್ನ ಜೀವನವನ್ನೆಲ್ಲ ಪರಿವರ್ತನೆ ಮಾಡ್ತು ಅಂತ ಕಾಣ್ತದೆ. ನನಗೆ ತುಂಬ ಜೀವನ ನಂದು ಆ ದೃಷ್ಟಿಯಿಂದ. ನನ್ನ 62 ವರ್ಷ ಒಂದೇ ಸಮನೆ ಸುಖವಾಗಿದ್ವಿ ನಾನು ನನ್ನ ಹೆಂಡತಿ.
ದೇಶದ ಸ್ವಾತಂತ್ರ್ಯಕ್ಕೆ ನಿಜಲಿಂಗಪ್ಪನವರು ಕೊಡುವ ಹಿನ್ನೆಲೆ ಇದು.
ಗಾಂಧಿಯವರ ಸತ್ಯಾಗ್ರಹ ಸತ್ಯ ಹಿಂಸೆ ಮೇಲೆ ನಡೀತು. ಬಹುಶಃ ಜಗತ್ತಿನಲ್ಲಿ ಈ ಅಂತ ದೊಡ್ಡ ಶಕ್ತಿ ಮೇಲೆ, ಬ್ರಿಟಿಷ್ ಎಂಪೈರ್ನಂತ ಇದ್ರ ಮೇಲೆ, ಶಕ್ತಿಯುತವಾದ ಇಂಪೀರಿಯಲ್ ಪವರ್ ಮೇಲೆ ಯುದ್ಧ ಮಾಡಿ, ಯಾವ ಆಯುಧಗಳಿಲ್ಲದೆ ಯುದ್ಧ ಮಾಡಿ ಸ್ವತಂತ್ರಕ್ಕೆ ಬಂದಿದ್ದು ಹ್ಯೂಮನ್ ಹಿಸ್ಟ್ರಿನಲ್ಲಿ ಇದೆ, ಮಾನವ ಚರಿತ್ರೆಯಲ್ಲಿ ಇದೆ ಮೊದಲನೇದು.
ಸ್ವಾತಂತ್ರ್ಯಾನಂತರದ ದಿನಗಳನ್ನು ಕುರಿತು ನಿಜಲಿಂಗಪ್ಪನವರು ಹೀಗೆ ಅಭಿಪ್ರಾಯಪಡುತ್ತಾರೆ.
ಸ್ವತಂತ್ರ ಬಂದು ದೇಶದ ಜನ ಸುಖವಾಗಿ ತುಂಬ ಜೀವನ ನಡೆಸಬೇಕು, ಎಲ್ಲರೂ ಉದ್ಯೋಗಶೀಲರಾಗಿ ಸುಖವಾಗಿ ಜೀವನ ನಡೆಸಬೇಕು, ಬಡತನ ಹೋಗಬೇಕು, ಶ್ರೀಮಂತಿಗೆ ಇಲ್ಲದೆ ಹೋದ್ರೂ ಸುಖವಾಗಿರ್ತಕ್ಕಂಥ ಒಂದು ಪರಿಸ್ಥಿತಿ ಇರಬೇಕು, ಆರ್ಥಿಕ ಪರಿಸ್ಥಿತಿ ದೇಶದಲ್ಲಿ ಇರಬೇಕು, ಹಾಗಾದ್ರೇನೆ ಸ್ವತಂತ್ರ ಬಂದಿದ್ದಕ್ಕೆ ಒಂದು ಅರ್ಥ ಅಂತ ಹೇಳಿ ಏನು ನನ್ನ ಮನಸ್ಸಿನಲ್ಲಿ ಇತ್ತು ಅದು ನೆರವೇರಿಲ್ಲ.
ನಿಜಲಿಂಗಪ್ಪನವರು ತಮ್ಮ ಸರಳ ನೇರ ನುಡಿ ಮತ್ತು ಕೃತಿಗಳಿಂದ ರಾಷ್ಟ್ರ ಮತ್ತು ನವಕರ್ನಾಟಕದ ಇತಿಹಾಸ ನಿರ್ಮಾಣಕ್ಕೆ ತಮ್ಮ ಜೀವನವನ್ನೇ ಮುಡಿಪಿಟ್ಟಿದ್ದಾರೆ.
ಇವತ್ತು ನಾನು ಒಂದು ಮಾತು ಹೇಳಬೇಕು ಅಂತ ಹೇಳಿದ್ರೆ, this is a government, all governments, all party governments today, they are governments by the rich, of the rich, for the rich. ಹೀಗಾಗಿದೆ ಈಗ ಇರ್ತಕ್ಕಂಥ ಪರಿಸ್ಥಿತಿ.
ನಿಜಲಿಂಗಪ್ಪನವರದು ಮಾಗಿದ ಬದುಕು. ಅವರ ಜೀವನದ ಮೇಲೆ ಪ್ರಭಾವ ಬೀರಿದವರೆಂದರೆ
ಬುದ್ಧ, ಬಸವ, ಬಾಪು, ಇವು ಮೂರು ಜನನೂ ನನ್ನ ಭಕ್ತಿಗೆ ಒಳಗಾದವರು. ನಾ ಅವರಲ್ಲಿ ಭಕ್ತಿ ಇಟ್ಟಿದ್ದೀನಿ.